ಈಗ ಶೋಲ್ಡ್ರ್ ಪೇಯ್ನ್ ಅಂಥದ್ದೆಲ್ಲ ನಮಗೆ ಏಜ್ ಎಷ್ಟೇ ಇದ್ದರೂ ತೊಂದರೆ ಇಲ್ಲ, ಸೊಂಟ ನೋವು ಎಲ್ಲ ನಮಗೆ ಕ್ಯೂರ್ ಮಾಡ್ಬೋದು. ಈಗ ನೆಕ್ ಪೇಯ್ನ್ ಅಂದಾಗ ಸೈಡಲ್ಲಿ ಇಲ್ಲಿ ಯಾವಾಗಲಾದ್ರು ನೋವು ಬರೋದು ಅಥವಾ ಕುತ್ತಿಗೆ ಹಿಂದೆ ಮಾಡಿ ನೋಡಿದಾಗ ಕುತ್ತಿಗೆ ಹಿಂದ್ಗಡೆ ನೋವು ಬರೋಂಥದ್ದು ಅಂಥ ಕಂಡೀಷನ್ಸು, ಅಥವಾ weekly at least 3 to 4 times neck pain ಯಾವಾಗಾದರೂ ಬರ್ತಾ ಇದೆ ಅಂದರೆ ಅದನ್ನ ಇಗ್ನೋರ್ ಮಾಡಬೇಡಿ. ಇನ್ನು ಸೊಂಟ ನೋವಿಗೆ ಬಂದರೆ ಜಸ್ಟ್ ಬಗ್ಗಿದಾಗ ಮಾತ್ರ ಸ್ಟಾರ್ಟಿಂಗ್ ನೋವಿರ್ತದೆ, ಅಥವಾ ನೀವು ಬೆಳಿಗ್ಗೆ ಎದ್ದೇಳಬೇಕಾದ್ರೆ ಮಾರ್ನಿಂಗ್ ಪೇಯ್ನ್ ಇರ್ತದೆ. ಅಂಥ ಕಂಡೀಷನ್ಸ್ ಇದ್ದಾಗಲೇ Physiotherapy ಎಕ್ಸಸೈಸ್ ಮಾಡ್ಸೋಕ್ಕೂ ಈಸಿ. ಪೇಷಂಟ್ಸ್ ಯಾವ ಕಂಡೀಷನ್ ಇಲ್ಲ ಇದ್ದಾರೆ ಅಂದರೆ, ಇವಾಗ ಒಂದು ಇಲ್ಲಿಗೆ 76 ಏಜ್ ಸ್ಟ್ರೋಕ್ ಅವ್ರು ಸಹ ಬಂದಿದ್ದಾರೆ, ಅವ್ರಿಗೂ ಬೆಟರ್ ಇಂಪ್ರೂವ್ಮೆಂಟ್ಸ್ ಇದೆ. But recovery age factor matter ಆಗ್ತದೆ. ಅಂದರೆ ಇವಾಗ ಅವ್ರಿಗೊಂದು ಕಂಡೀಷನ್ ಇದೆ, ಸ್ಟ್ರೋಕ್ ಅಂತಲೇ ಅಂದ್ಕೊಳ್ಳಿ, ಅವರಿಗೆ ನಾವು ಎಕ್ಸಸೈಸ್ ಮಾಡ್ಸೋಕ್ಕೆ ಒಂದು ಲಿಮಿಟೇಷನ್ ಇದೆ. ಸೊ ಅದು ಅವ್ರಿಗೆ ಎಷ್ಟು ನಮಗೆ ಮ್ಯಾಕ್ಸಿಮಮ್ ಮಾಡಿಸ್ಬೋದು ಅಷ್ಟು ಮಾಡಿಸ್ಬೋದು ಹೊರತು ಕಂಪ್ಲೀಟ್ ರಿಕವರಿ ಆ ಥರ ಆಗಲ್ಲ. ಸ್ಟ್ರೋಕ್ ಕೇಸಸ್ಗಳಲ್ಲಿ ಏಜ್ ಜೀರಿಯಾಟ್ರಿಕ್ ಕೇಸಸಲ್ಲಿ ಅಂದರೆ ತುಂಬ ಏಜ್ ಆಗಿರೋಂಥವ್ರಲ್ಲಿ ಅಥವಾ ತುಂಬ ದಪ್ಪ ಇದ್ದರೆ ಅವರಿಗೆ ನಮಗೀಗ ಉಲ್ಟಾ ಮಲಗಿಸಿ ಮಾಡಿಸುವಂಥದ್ದಾಗಲಿ ಅಥವಾ ಸ್ವಲ್ಪ ನಿಲ್ಲಿಸಿ ಅದೆಲ್ಲ ಸುಸ್ತಾಗ್ತದೆ. ಸೊ ಅಂಥವರಿಗೆ ಸಹ ಸ್ವಲ್ಪ ಏಜ್ ಜಾಸ್ತಿ ಇದ್ದವ್ರಿಗೆ ಇದಾಗ್ತದೆ ಹೊರತು ಈಗ ಶೋಲ್ಡ್ರ್ ಪೇಯ್ನ್ ಅಂಥದ್ದೆಲ್ಲ ನಮಗೆ ಏಜ್ ಎಷ್ಟೇ ಇದ್ದರೂ ತೊಂದರೆ ಇಲ್ಲ, ಸೊಂಟ ನೋವು ಎಲ್ಲ ನಮಗೆ ಕ್ಯೂರ್ ಮಾಡ್ಬೋದು.
ಈಗಿನ ಯೂತ್ಸ್ ಏನಿದ್ದಾರೆ ಅಂದರೆ, ಈಗ ಕಾರ್ಪೊರೇಟ್ ಆಫೀಸ್ ಆಗಿರ್ಬೋದು, IT ಇಂಥ ಫೀಲ್ಡ್ನಲ್ಲಿರೋರು ಮ್ಯಾಕ್ಸಿಮಮ್ ದಿನಕ್ಕೆ 9 ಅವರ್ಸ್, 10 ಅವರ್ಸ್ ಕೂತ್ಕೊಂಡು ಕೆಲಸ ಮಾಡ್ತಾರೆ.
ಸಿಟ್ಟಿಂಗ್.
ಆಗ ಅವರಿಗೆ ಬ್ಯಾಕ್ ಪೇನ್ ಈ ಥರ ಸ್ಟಾರ್ಟ್ ಆಗಿರುತ್ತೆ. ಈ ಅರ್ಲಿ ಸ್ಟೇಜ್, ಈಗ 25 to 35 age ಗ್ರೂಪ್ನಲ್ಲೇ back pain ಶುರುವಾಗಿರುತ್ತೆ.
ಹೌದು,
ಅಂಥವ್ರು ಕೂಡ ಅಂದರೆ ಟೆಸ್ಟ್ ಮಾಡಿಸ್ಕೊಳ್ಬೇಕು ಅಂತ ಅನಿಸುತ್ತೆ.
ನಮಗೆ ಆ ಥರ ಪೇಷಂಟ್ಸ್ ಬಂದು ಕೂಡ ಇದ್ದಾರೆ. ನಮ್ಮ ಗೂಗಲ್ ರಿವ್ಯೂಸಲ್ಲಿ ಯಾರೊಬ್ಬರು ರಿವ್ಯೂ ಹಾಕಿದ್ದಾರೆ. ಸೊ ಅವ್ರು ಹೇಗಂದರೆ ಸಾಫ್ಟ್ವೇರ್ ಇಂಜಿನಿಯರ್, ಅವರಿಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದಾಗಿ ಫುಲ್ ಟೈಮ್ ಸಿಟ್ಟಿಂಗಲ್ಲಿ ಇರ್ತಾರೆ. ಅದು ಬಿಟ್ಟರೆ ಮನೇಲೇ ಸುಮ್ಮನೆ ಕೂತಿರ್ತಾರೆ. ಈಗ ಆಫೀಸ್ಗೆ ಹೋಗೋರಿಗೆ ಅಟ್ಲೀಸ್ಟ್ ವಾಕಿಂಗ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ಇರುತ್ತೆ. ಈಗ ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ಮನೇಲೂ ಕೂರ್ತಾರೆ, ಆಫೀಸ್ ವರ್ಕ್ ಇದ್ದಾಗಲೂ ಕೂರೋದೇ ಅಲ್ಲ. So back pain, neck pain ಎರಡೂ ಸಹ ಬರ್ತದೆ. Because ಅವ್ರದ್ದು ವರ್ಕಿಂಗ್ ಲ್ಯಾಪ್ಟಾಪ್ ವರ್ಕಿಂಗ್ ಇರೋದ್ರಿಂದ ಶೋಲ್ಡರ್ ಯಾವಾಗಲೂ ಎಲಿವೇಟೆಡ್ ಪೊಸಿಷನಲ್ಲಿ ಇರುತ್ತೆ. ಸೊ ನೆಕ್ ಪೇಯ್ನ್ ಕಾಮನ್, ಸಿಟ್ಟಿಂಗಲ್ಲೇ ಇರೋದ್ರಿಂದ ಸೊಂಟ ನೋವು ಕೂಡ ಇರ್ತದೆ. ಅವರಿಗೂ ಕೂಡ ಅರ್ಲಿ ಸ್ಟೇಜಲ್ಲೇ ಡಿಟೆಕ್ಟ್ ಮಾಡಿದರೆ ಅಂಥ ಅಡಲ್ಟ್ಸಿಗೆ ತುಂಬ ಈಸಿ ರಿಕವರಿ ಆಗೋಕ್ಕೆ, because ಅವರಿಗೆ ಎಲ್ಲ ಎಕ್ಸಸೈಸು ಮಾಡೋ ಅಂಥ ಕೆಪಾಸಿಟಿ ಇರ್ತದೆ. ಸೊ ಸ್ಟ್ರೆಚಿಂಗ್ಗಳಾಗಲಿ, ಸ್ಟ್ರೆಂತ್ನಿಂಗ್ ಎಕ್ಸಸೈಸ್ ಆಗಲಿ ಅವ್ರಿಗೆ ಈಸಿಯಾಗಿ ಮಾಡ್ಕೊಬೋದು, ಮನೇಲಿ ಕೂಡ ಫಾಲೋ ಮಾಡ್ಬೋದು. ಏಜ್ ಆದವ್ರಿಗೆ ಬರ್ಬೇಕಾದ್ರೆ ನಾವು ಅವ್ರಿಗೆ ಅಲ್ಲೇ ನಿಂತು ಟೀಚ್ ಮಾಡಿ ಅದನ್ನು ಮನೇಲಿ ಮಾಡ್ಸೋಕ್ಕೊಬ್ರು ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಬಟ್ ಅಡಲ್ಟ್ಸ್ ಅಥವಾ ಈ ಥರ ಜಾಬಲ್ಲಿ ಇರೋರಿಗೆಲ್ಲ ಈಸಿ ಸ್ವಲ್ಪ.
ಯಾವ ಒಂದು ಇದು ಏನಾದರೂ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಒಂದ್ಸಲಿ ಟೆಸ್ಟ್ ಮಾಡಿಸ್ಕೊಳ್ಬೇಕು ಅಂತ ನಿಮ್ಗೆ ಅನಿಸುತ್ತೆ?
ಈಗ ನೆಕ್ ಪೇಯ್ನ್ ಅಂದಾಗ ಸೈಡಲ್ಲಿ ಇಲ್ಲಿ ಯಾವಾಗಲಾದ್ರು ನೋವು ಬರೋದು ಅಥವಾ ಕುತ್ತಿಗೆ ಹಿಂದೆ ಮಾಡಿ ನೋಡಿದಾಗ ಕುತ್ತಿಗೆ ಹಿಂದ್ಗಡೆ ನೋವು ಬರೋಂಥದ್ದು ಅಂಥ ಕಂಡೀಷನ್ಸು, ಅಥವಾ weekly at least 3 to 4 times neck pain ಯಾವಾಗಾದರೂ ಬರ್ತಾ ಇದೆ ಅಂದರೆ ಅದನ್ನ ಇಗ್ನೋರ್ ಮಾಡಬೇಡಿ. Because ಅದು ಸ್ಟಾರ್ಟಿಂಗ್ ಸಿಮ್ಟಮ್ಸ್. ನಿಮಗೆ ಪೇಯ್ನ್ ಅನ್ನೋದು ಒಂದು ಸಿಮ್ಟಮ್ ಇದ್ದಂಗೆ. Never ignore pains. ಅಂದರೆ ಅದು ನಿಮಗೆ ಒಂದು ಏನೋ ತೊಂದರೆ ಇದೆ ಅನ್ನೋದನ್ನ ಸಿಗ್ನಲ್ ಕೊಡ್ತಾ ಇದೆ. ಹಾಗಿರ್ಬೇಕಾದ್ರೆ ನೀವು ಎಷ್ಟು ಅರ್ಲಿಯಾಗಿ ತೋರಿಸ್ತೀರೋ ಅಷ್ಟು ಬೆಟರ್. ಅದೇ ಥರ ನಿಮಗೆ ಭುಜ ಈಗ ಶೋಲ್ಡರ್ ಮೇಲೆ ಎತ್ತಲಿಕ್ಕೆ ಆಗ್ದಲೇ ಇರೋ ಕಂಡೀಷನ್ಸ್ ಇಲ್ಲಿ ತುಂಬ ಇದೆ. Because ಇಲ್ಲಿ ಇರೋರೆಲ್ಲ ತೋಟ ಕೆಲಸಕ್ಕೆ ಹೋಗೋದು, ಸ್ವಲ್ಪ ಮೆಜಾರಿಟಿ ಸ್ವಲ್ಪ ಕೆಲಸಕ್ಕೆ ಹೋಗೋರು ಜಾಸ್ತಿ ಇರೋದ್ರಿಂದಾಗಿ ಈ ತೋಟದಲ್ಲೆಲ್ಲ ಕೆಲಸ ಮಾಡ್ಬೇಕಾದ್ರೆ ಅಥವಾ ಡ್ರೈವಿಂಗ್ ಮಾಡ್ಬೇಕಾದ್ರೆ ಅವರಿಗೆಲ್ಲ ಭುಜ ನೋವು ಜಾಸ್ತಿ ಇರ್ತದೆ. ಅದು ಹಾಗೆ ಫಸ್ಟಿಗೆ ಹೇಗಿರ್ತದಂದರೆ ಸ್ವಲ್ಪ ಫುಲ್ ರೇಂಜ್ ಮೇಲೆ ಎತ್ತಲಿಕ್ಕೆ ಆಗ್ತದೆ, ಬಟ್ ಪೇಯ್ನ್ ಇರ್ತದೆ. ಅದನ್ನು ಅವ್ರು ಇಗ್ನೋರ್ ಮಾಡಿ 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 ಏನಾಗ್ತದೆ, ಆಮೇಲೆ ಫುಲ್ ಮೇಲೆ ಎತ್ತಕ್ಕಾಗ್ದಂಗೆ ಜಾಯಿಂಟ್ ಫ್ರೀಸ್ ಆಗ್ತದೆ. ಅದು ಫ್ರೋಝನ್ ಶೋಲ್ಡರ್ ಅಂತ ಹೇಳ್ತೇವೆ ನಾವು. ಅದು ಸ್ವಲ್ಪ ಅಪ್ಗ್ರೇಡೆಡ್ ಕಂಡೀಷನ್. ಇನ್ನು ಸೊಂಟ ನೋವಿಗೆ ಬಂದರೆ ಜಸ್ಟ್ ಬಗ್ಗಿದಾಗ ಮಾತ್ರ ಸ್ಟಾರ್ಟಿಂಗ್ ನೋವಿರ್ತದೆ, ಅಥವಾ ನೀವು ಬೆಳಿಗ್ಗೆ ಎದ್ದೇಳಬೇಕಾದ್ರೆ ಮಾರ್ನಿಂಗ್ ಪೇಯ್ನ್ ಇರ್ತದೆ. ಅಂಥ ಕಂಡೀಷನ್ಸ್ ಇದ್ದಾಗಲೇ ಅರ್ಲಿ ಸ್ಟೇಜಸಲ್ಲಿ ತೋರಿಸಿದ್ರೆ ನಮಗೆ ಮಾಡ್ಸೋಕ್ಕೂ Physiotherapy ಎಕ್ಸಸೈಸ್ ಮಾಡ್ಸೋಕ್ಕೂ ಈಸಿ, ನಿಮಗೆ ಬೇಗ ಬೇಗ ಮಾಡಬಹುದು. ನೋವಿದ್ದಷ್ಟು ನಿಮ್ಮ ಮಾಡುವಂಥ ಎಬಿಲಿಟಿ ಕಮ್ಮಿ ಆಗ್ತದೆ. ಸೊ ಅಂಥ ಅಥವಾ ಮಂಡಿ ಕೇಸಸ್ಸಿಗೆ ಬಂದರೆ ಮಂಡಿ ಮೀಡಿಯಲ್ ಸೈಡ್ ಅಂದರೆ ಒಳಮುಖ ಅಥವಾ ಹೊರಮುಖದಲ್ಲಿ ನೋವು ಬರ್ತಾ ಇರ್ತದೆ ಅವಾಗ ಅವಾಗ, ಅಥವಾ ಸ್ವಲ್ಪ ಎತ್ತರ ಇರುವ ಜಾಗದಲ್ಲಿ ಹತ್ತಬೇಕಾದ್ರೆ ಕಾಲು ಸುಸ್ತಾಗುವಂಥದ್ದು, ಇಂಥದ್ದೆಲ್ಲ ಇದ್ದಾಗಲೇ ನಾವು ಕಂಡುಹಿಡಿಬೇಕು. ಓಕೆ, ನನಗೆ ಮೊದಲು ನಡೀತಾ ಇದ್ದು ಈಗ ನಡೆಯೋಕ್ಕಾಗ್ತಾ ಇಲ್ಲ ಅಥವಾ ಸುಸ್ತಾಗ್ತಿದೆ ಅಂದಾಗ ಮಸಲಲ್ಲಿ ಏನೋ ತೊಂದರೆ ಇದೆ ಅಂತ ಅರ್ಥ. ಸೊ ಅದನ್ನೆಲ್ಲ ಆ ಥರ ಇದ್ದಾಗಲೇ ಅರ್ಲಿ ಸ್ಟೇಜಸಲ್ಲಿ ತೋರಿಸಿದ್ರೆ ಒಳ್ಳೆಯದು.
ಇಲ್ಲಿ ಟೈಮಿಂಗ್ಸ್ ಯಾವ ರೀತಿಯಾಗಿದೆ ಮತ್ತು ಅಡ್ರೆಸ್ ಆಗಿರಬಹುದು ಅಥವಾ ಆನ್ಲೈನಲ್ಲಿ ಏನಾದರೂ ಕನ್ಸಲ್ಟೇಷನ್ ಅಥವಾ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೋದು?
ಸೊ ನಿಮಗೆ realign physiotherapy clinic Koppa ಅಂತ ಹಾಕಿದರೆ ಇದರಲ್ಲಿ ಗೂಗಲ್ ಮ್ಯಾಪಲ್ಲಿ ತೋರಿಸ್ತದೆ ಲೊಕೇಶನ್. ಅದೆಲ್ಲ ನೀವೀಗ ಡೈರೆಕ್ಟಾಗಿ ಬರೋರಾದರೆ ಕೊಪ್ಪ ಬಸ್ ಸ್ಟ್ಯಾಂಡಿಂದ ವಾಕೇಬಲ್ ಡಿಸ್ಟೆನ್ಸ್ ಇರೋದು ಒಂದು 100 to 150 meters ಇದೆ ಅಷ್ಟೇ. ಇಲ್ಲಾಂದರೆ ಇಲ್ಲಿ MD Deve Gowda ಸರ್ಕಲಲ್ಲಿ ಇಳಿದ್ರೆ ಅದರ ಎಕ್ಸಾಕ್ಟ್ ಅಪೋಸಿಟ್ ಇದೆ, ಪೋಸ್ಟ್ ಆಫೀಸ್ ಅಪೋಸಿಟ್, ಗೌರ್ಮೆಂಟ್ ಹಾಸ್ಪಿಟಲ್ಗೂ ಹತ್ತಿರ ಇದೆ. ಇನ್ನು ಟೈಮಿಂಗ್ಸಿಗೆ ಬಂದರೆ ಒಂದು 10 ಓ ಕ್ಲಾಕಿಂದ ಅಪ್ ಟು 7 ಓ ಕ್ಲಾಕ್ ತನಕ ಇರ್ತೇವೆ. ನಂಬರು ಗೂಗಲಲ್ಲಿ ಇದೆ, ಜಸ್ಟ್ ಒಂದು ಕಾಲ್ ಮಾಡಿದರೆ ಸಾಕು. ಕಾಲಿಗೆ ನಾವು ಯಾವಾಗಲೂ ಬೇಕಾದ್ರೆ ಕನೆಕ್ಟ್ ಆಗ್ತೀವಿ. ಸಂಡೇ ಒಂದಿನ ಹಾಲಿಡೇ ಇರ್ತದೆ. ಅದಲ್ದಲೆ ಉಳಿದ ಎಲ್ಲ ದಿನವೂ up to 10 to 7 o'clock ತನಕ ಓಪನ್ ಇರುತ್ತೆ.